ಎಲ್ಲರಿಗೂ ನಮಸ್ಕಾರ, ನಾನ್ ನಿಮ್ಮ ಚೆನ್ನ. ಈ ಒಂದು ವಿಡಿಯೋದಲ್ಲಿ ಏಳನೇ ತರಗತಿ ಸಮಾಜ ವಿಜ್ಞಾನ ಪಠ್ಯಪುಸ್ತಕ ಪರಿಷ್ಕೃತ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಇದು ಭಾಗ ಒಂದರ ಪುಸ್ತಕ ಇದು. ಓಕೆ, ಈ ಒಂದು ಭಾಗ ಒಂದರ ಪುಸ್ತಕದೊಳಗೆ ಇತಿಹಾಸದಲ್ಲಿ ಅಧ್ಯಾಯ ಏಳು ಮೈಸೂರು ಮತ್ತು ಇತರ ಸಂಸ್ಥಾನಗಳು ನೋಡ್ತೇವೆ. ಈ ಒಂದು ಅಧ್ಯಯನದಲ್ಲಿರ್ತಕ್ಕಂತಹ ಅಭ್ಯಾಸದ ಬಗ್ಗೆ ತಿಳಿತಾ ಹೋಗೋಣ. ಅದೇ ರೀತಿ ಏಳನೇ ತರಗತಿ ಸಮಾಜ ವಿಜ್ಞಾನಕ್ಕೆ ಸಂಬಂಧಪಟ್ಟಿರ್ತಕ್ಕಂತಹ ಅಭ್ಯಾಸಗಳೆಲ್ಲ ವಿಡಿಯೋ ತೆಗೆದಿದ್ದೀನಿ, ಲಿಂಕ್ ಡಿಸ್ಕ್ರಿಪ್ಷನ್ ಇರ್ತೇನೆ, ಅಲ್ಲಿ ಕ್ಲಿಕ್ ಮಾಡೋದು ನೀವು ಅಲ್ಲಿ ಆ ಎಲ್ಲ ವಿಡಿಯೋಗಳು ನೋಡ್ಬೋದು ಅಂತ ಹೇಳ್ತಾ, ಹಾಗಾದ್ರೆ ಈ ಒಂದು ಅಧ್ಯಯನದಲ್ಲಿರ್ತಕ್ಕಂತಹ ಅಭ್ಯಾಸದ ಬಗ್ಗೆ ನಾವು ತಿಳಿತಾ ಹೋಗೋಣ. ಓಕೆನಾ? ಯಾವ ರೀತಿ ನೋಟ್ಸ್ ಬರೆಯೋಕೆ ಅದು ಕೂಡ ತಿಳಿಸ್ತಾ ಹೋಗ್ತೇನೆ. ಓಕೆನಾ? ಇಲ್ಲಿ ನೋಡಿ, ಅಭ್ಯಾಸಗಳು ಅಂತಿದೆ. ಮೊದಲನೇ ಗಮನಕ್ಕೆ ಖಾಲಿ ಬಿಟ್ಟ ಸ್ಥಳಗಳನ್ನು ಸೂಕ್ತ ಪದದಿಂದ ಭರ್ತಿ ಮಾಡಿ ಅಂತ ಕೇಳಿದ್ರೆ, ಹೌದಾ? ಮೊದಲನೇದು, ಮೈಸೂರು ಒಡೆಯರ ಆರಂಭಿಕ ರಾಜಧಾನಿ ಡ್ಯಾಶ್ ಆಗಿತ್ತು. ಯಾವುದಾಗಿತ್ತು ಅಂದ್ರೆ ಇನ್ನ ಮೈಸೂರು ಅಂತಕ್ಕಂಥದ್ದು, ಮೈಸೂರು. ಓಕೆ, ಎರಡನೇ ನೋಡಿ, ಎರಡನೆಯ ಆಂಗ್ಲೋ ಮೈಸೂರು ಯುದ್ಧದ ನಂತರ ಬ್ರಿಟಿಷರು ಟಿಪ್ಪು ಸುಲ್ತಾನ್ ನೊಡನೆ ಡ್ಯಾಶ್ ಒಪ್ಪಂದ ಮಾಡಿಕೊಂಡ್ರು. ಯಾವ ಒಪ್ಪಂದ ಮಾಡಿಕೊಂಡ್ರು ಅಂದ್ರೆ ಏನ? ಮಂಗಳೂರು ಶಾಂತಿ. ಓಕೆ, ಮಂಗಳೂರು ಶಾಂತಿ ಒಪ್ಪಂದ ಮಾಡಿಕೊಂಡ್ರು ಅಂತಕ್ಕಂಥದ್ದು. ಮೂರನೇದು ಮೈಸೂರು ಹುಲಿ. ಮೈಸೂರು ಹುಲಿ ಎಂದು ಪ್ರಸಿದ್ಧರಾದ ವ್ಯಕ್ತಿ ಯಾರು ಅಂದ್ರೆ ಏನ? ಟಿಪ್ಪು ಸುಲ್ತಾನ್. ಓಕೆ, ಆನಂತರ ನಾಲ್ಕನೇ ನೋಡಿ, ಮುಮ್ಮಡಿ ಕೃಷ್ಣರಾಜ ಒಡೆಯರ ದಿವಾನರು ಡ್ಯಾಶ್ ಯಾರಾಗಿದ್ರು ದಿವಾನರು ಅಂತ ಏನ? ಪೂರ್ಣಯ್ಯ, ಪೂರ್ಣಯ್ಯರವರಾಗಿದ್ರು. ಓಕೆ, ಆ ನಂತರ ಐದನೇ ನೋಡಿ, ಮೈಸೂರು ಸಂಸ್ಥಾನದಲ್ಲಿ ನ್ಯಾಯ ವಿಧಾನಕ ವಿಧಾಯಕ ಸಭೆಯು ಡ್ಯಾಶ್ ರಲ್ಲಿ ಆರಂಭವಾಯಿತು. ಯಾವಾಗ ಆರಂಭವಾಯಿತು ಅಂದ್ರೆ ಏನ? ಹತ್ತೊಂಬತ್ ನೂರ ಏಳರಲ್ಲಿ. ಓಕೆ, ನ್ಯಾಯ ವಿಧಾಯಕ ಸಭೆ ಅಂತಕ್ಕಂಥದ್ದು. ಆ ನಂತರ ಆರನೇ ನೋಡಿ, ಮೈಸೂರು ಸಂಸ್ಥಾನವನ್ನು ಗಾಂಧೀಜಿ ಅವರು ಡ್ಯಾಶ್ ಎಂದು ಬಣ್ಣಿಸಿದರು. ಏನಂತ ಬಣ್ಣಿಸಿದ್ರು ಅಂದ್ರೆ ಏನ? ರಾಮ ರಾಜ್ಯ ಅಂತಕ್ಕಂಥದ್ದು ಬಣ್ಣಿಸಿದ್ರು, ರಾಮರಾಜ್ಯ ಎಂದು. ಓಕೆ, ಆ ನಂತರ ಏಳನೇ ನೋಡಿ, ಭಾರತ ರತ್ನ ಪ್ರಶಸ್ತಿ ಪಡೆದ ಮೊದಲ ಕನ್ನಡಿಗ ಯಾರು ಅಂತಂದ್ರೆ ಏನ? ಸರ್ ಎಂ ವಿಶ್ವೇಶ್ವರಯ್ಯ. ಇವರೊಂದು ಜಯಂತಿಯನ್ನು ನಾವು ಇಂಜಿನಿಯರ್ ಡೇ ಅಂತಾನೂ ಕೂಡ ಆಚರಣೆ ಮಾಡ್ತೇವೆ. ಓಕೆ, ಆ ನಂತರ ಎಂಟನೇ ನೋಡಿ, ಇರ್ವಿನ್ ಕಾಲುವೆಯನ್ನು ನಿರ್ಮಾಣ ಮಾಡಿಸಿದ ದಿವಾನರು ಯಾರಂದ್ರೆ ಏನ? ಇಲ್ಲಿ ಬರ್ತೀನಿ ನೋಡಿ, ಸರ್ Mirza Ismail, sir Mirza Ismail. Okay, ಆ ನಂತರ ಬಿಟ್ಟ ಸ್ಥಳ ಆಯ್ತು. ಈಗ ಬಿಟ್ಟ ಸ್ಥಳ ಅಂದ್ರೆ ಏನ್ ಕೊಟ್ಟಿದ್ದಾರೆ ಅಂದ್ರೆಗಿನ ಕೆಳಗಿನ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರಿಸಿ ಅಂತ ಕೇಳಿದ್ರೆ ಈ ಎಲ್ಲ ಪ್ರಶ್ನೆಗಳಿಗೆ ಉತ್ತರ ಯಾವ ರೀತಿ ನೋಟ್ಸ್ ಬರೆಯೋಕು ಅದು ಕೂಡ ತಿಳಿಸ್ತಾ ಹೋಗ್ತೇನೆ. ಓಕೆನಾ ಮಕ್ಳೇ? ಚಿಕ್ಕದಾಗಿ ಇತಿಹಾಸ ಅಂತಕ್ಕಂಥದ್ದು ಅಧ್ಯಾಯ ಏಳು ಅಂತಕ್ಕಂಥದ್ದು ಚಿಕ್ಕನ ಅಕ್ಷರದಲ್ಲಿ ಬರ್ರಿ. ಆನಂತರ ಮೈಸೂರು ಮತ್ತು ಇತರ ಸಂಸ್ಥಾನಗಳು ಅಂತಕ್ಕಂಥ ದಪ್ಪನ ಅಕ್ಷರ ಬರೆದು ಕೆಳಗಡೆ ಅಂಡರ್ಲೈನ್ ಮಾಡಿ. ಈ ಒಂದು ಪಾಠ ಯಾವತ್ತು ಬರಿತಾ ಇರ್ತೀರಾ ಆ ಒಂದು ಪಾಠದ ದಿನಾಂಕವನ್ನ ಇಲ್ಲಿ ಮೆನ್ಷನ್ ಮಾಡಿ. ಯಾವತ್ತು ಬರಿತೀರಾ ಆ ದಿನಾಂಕ ಇಲ್ಲಿ ಬರಿತಾ ಹೋಗಿ ಮಕ್ಕಳೇ. ಓಕೆನಾ? ಆ ನಂತರ ಅಭ್ಯಾಸಗಳಂತ ಬರ್ರಿ. ಮೊದಲನೇ ರೋಮನಂಕೆ ಬಿಟ್ಟ ಸ್ಥಳ ಇದೆಯಲ್ಲ ಅದು ಬರ್ರಿ. ಅದಾನಂತರ ಎರಡನೇ ರೋಮನಂಕೆ ಕಾಣ್ತಾ ಇದೆಯಲ್ಲ, ಕೆಳಗಿನ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರಿಸಿ ಅಂತಕ್ಕಂಥದ್ದು ಬರ್ದು ಈ ಎಲ್ಲ ಒಂದು ಪ್ರಶ್ನೆಗಳಿಗೆ ಉತ್ತರ ಬರಿತಾ ಹೋಗಿ. ಓಕೆ, ಆ ನಂತರ ಮೊದಲನೇ ನೋಡಿ, ಹಟಾರ ಕಚೇರಿಯನ್ನು ಯಾರು ಸ್ಥಾಪಿಸಿದರು? ಯಾರು ಸ್ಥಾಪಿಸಿದರು ಅಂದ್ರೆ ಏನ ಉತ್ತರ, ಹಟಾರ ಕಚೇರಿಯನ್ನು ಚಿಕ್ಕ ದೇವರಾಜ ಒಡೆಯರು ಸ್ಥಾಪಿಸಿದರು ಅಂತಕ್ಕಂಥ ನೋಡುವುದು. ಓಕೆನಾ? ಎರಡನೇ ನೋಡಿ, ದರಿಯಾ ದೌಲತ್ ಎಲ್ಲಿದೆ? ಎಲ್ಲಿದೆ ಅಂದ್ರೆ ಏನ ಉತ್ತರ, ದರಿಯಾ ದೌಲತ್ ಶ್ರೀರಂಗಪಟ್ಟಣದಲ್ಲಿದೆ ಅಂತಕ್ಕಂಥದ್ದು. ಪೂರ್ಣ ವಿರಾಮ, ಫುಲ್ ಸ್ಟಾಪ್ ಹಾಕಿ. ಓಕೆನಾ? ಆ ನಂತರ ಮೂರನೇ ನೋಡಿ, ಲಾಲ್ಬಾಗ್ ಉದ್ಯಾನವನ ಎಲ್ಲಿದೆ? ಅದನ್ನು ಆರಂಭಿಸಿದವರು ಯಾರು? ನೋಡಿ ಉತ್ತರ, ಲಾಲ್ಬಾಗ್ ಉದ್ಯಾನವನ ಬೆಂಗಳೂರಿನಲ್ಲಿದೆ. ಎಲ್ಲಿದೆ? ಬೆಂಗಳೂರಿನಲ್ಲಿದೆ. ಅದನ್ನು ಆರಂಭಿಸಿದವರು ಹೈದರಾಲಿ. ಓಕೆನಾ? ಆ ನಂತರ ನಾಲ್ಕನೇ ನೋಡಿ, ಟಿಪ್ಪುವಿನ ಮರಣ ಟಿಪ್ಪುವಿನ ಮರಣಾನಂತರ ಮೈಸೂರಿನ ಸಿಂಹಾಸನ ಯಾರಿಗೆ ಸೇರಿತು? ಯಾರಿಗೆ ಸೇರಿತು ಅಂದ್ರೆ ಉತ್ತರ, ಟಿಪ್ಪುವಿನ ಮರಣ ನಂತರ ಮೈಸೂರಿನ ಸಿಂಹಾಸನ ಮುಮ್ಮಡಿ ಕೃಷ್ಣರಾಜನಿಗೆ ಸೇರಿತು ಅಂತಕ್ಕಂಥ ನೋಡ್ಬೋದು. ಓಕೆನಾ? ಆ ನಂತರ ಐದನೇ ನೋಡಿ, ಐದನೇ ಕೊಟ್ಟಿದ್ದಾರೆ, ಮೈಸೂರು ಸಂಸ್ಥಾನದಲ್ಲಿ ಕಮಿಷನರ್ ಆಡಳಿತ ಏಕೆ ಜಾರಿಗೆ ಬಂದಿತು? ಯಾಕೆ ಕಮಿಷನರ್ ಆಡಳಿತ ಜಾರಿಗೆ ಬಂತು ಅಂದ್ರೆ ಏನ ಉತ್ತರ, ಮುಮ್ಮಡಿ ಕೃಷ್ಣರಾಜ ಒಡೆಯರು ಶಿವಮೊಗ್ಗ ಜಿಲ್ಲೆಯ ನಗರ ಪ್ರದೇಶದಲ್ಲಿ ದಂಗೆಗಳನ್ನು ಸರಿಯಾಗಿ ಹತ್ತಿಕ್ಕಲಿಲ್ಲವೆಂಬ ಕಾರಣದಿಂದ ಮೈಸೂರು ಸಂಸ್ಥಾನದಲ್ಲಿ ಕಮಿಷನರ್ ಆಡಳಿತ ಜಾರಿಗೆ ಬಂತು ಅಂತ ನೋಡ್ಬೋದು. ಯಾಕಂದ್ರೆ ನಾವು ಇದು ಪಾಯಿಂಟ್ ಚೆನ್ನಾಗಿ ನೆನ್ಪಿಟ್ಕೋರಿ, ಶಿವಮೊಗ್ಗ ಜಿಲ್ಲೆಯ ನಗರ ಪ್ರದೇಶದಲ್ಲಿ ದಂಗೆ ಸರಿಯಾಗಿ ಹತ್ತಿಕ ಆಗ್ಲಿಲ್ಲ. ಯಾರಿಗೆ ಅಂದ್ರೆ ಮುಮ್ಮಡಿ ಕೃಷ್ಣರಾಜ ಒಡೆಯರ್ ಆಗ್ಲಿಲ್ಲ. ಆದ ಕಾರಣ ಇದು ಕಮಿಷನರ್ ಆಡಳಿತ ಇಲ್ಲಿ ಬಂತು ಅಂತ ನೋಡ್ಬೋದು. ಓಕೆನಾ? ಆರನೇ ನೋಡಿ, ಮೈಸೂರಿನ ಪ್ರಮುಖ ಕಮಿಷನರ್ಗಳನ್ನು ಹೆಸರಿಸಿ ಅಂತ ಕೇಳಿದ್ರೆ ಉತ್ತರ ನೋಡಿ, ಮಾರ್ಕ್ ಕಬ್ಬನ್, ಲೂಯಿ ಬೆಂಥಾಯ್ ಬೋರಿಂಗ್ ಮೈಸೂರಿನ ಪ್ರಮುಖ ಕಮಿಷನರ್ಗಳು ಅಂತ ನೋಡ್ಬೋದು. ಓಕೆ, ಮಾರ್ಕ್ ಕಬ್ಬನ್ ಅವರು, ಲೂಯಿ ಬೆಂಥಾಯ್ ಬೌರಿಂಗ್ ಅಂತಕ್ಕಂಥದ್ದು. ಕನ್ನಡ ಸಾಹಿತ್ಯ ಪರಿಷತ್ತು ಬೆಂಗಳೂರಿನಲ್ಲಿ ಸಾಮಾನ್ಯ ಶಕ ಹತ್ತೊಂಬತ್ ನೂರ ಹದಿನೈದರಲ್ಲಿ ಸ್ಥಾಪನೆ ಆಯಿತು ಅಂತ ನೋಡ್ಬೋದು. ಓಕೆ ಮಕ್ಕಳೇ, ಆ ನಂತರ ಹತ್ತನೇ ನೋಡಿ, ಅರಮನೆ ಸತ್ಯಾಗ್ರಹದ ನೇತೃತ್ವ ವಹಿಸಿದವರು ಯಾರು? ಯಾರು ವಹಿಸಿದ್ರು ಅಂದ್ರೆ ಉತ್ತರ, ಅರಮನೆ ಸತ್ಯಾಗ್ರಹ ನೇತೃತ್ವ ವಹಿಸಿದವರು ಕೆ ಸಿ ರೆಡ್ಡಿ ಅವರು. ಕೆ ಸಿ ರೆಡ್ಡಿ ಅವರು. ಮಕ್ಕಳೇ, ಇಲ್ಲಿ ಎರಡನೇ ರೋಮನ್ ಅಂಕೆ ಆಯ್ತು. ಈಗ ನೋಡ್ತೋಣ ಮೂರನೇ ರೋಮನ್ ಅಂಕೆ, ಕೆಳಗಿನ ಪ್ರಶ್ನೆಗಳಿಗೆ ಗುಂಪುಗಳಲ್ಲಿ ಚರ್ಚಿಸಿ ಉತ್ತರಿಸಿ ಅಂತ ಹೇಳಿದ್ದಾರೆ. ಇದು ಒಂದು ಲೈನ್ ನೋಡ್ತೋಣ. ಇಲ್ಲಿ ನೋಡಿ ಮಕ್ಕಳೇ, ಮೂರನೇ ರೋಮನ್ ಅಂಕೆ ಕೆಳಗಿನ ಪ್ರಶ್ನೆಗಳಿಗೆ ಗುಂಪಿನಲ್ಲಿ ಚರ್ಚಿಸಿ ಉತ್ತರಿಸಿ ಅಂತ ಹೇಳಿದ್ದಾರೆ. ಹೌದಾ? ಇಲ್ಲಿ ಮೊದಲನೇ ನೋಡಿ, ಇದರಲ್ಲಿ ಹೈದರ್ ಅಲಿಯ ಸಾಧನೆಗಳು ಯಾವುವು ಯಾವ್ಯಾವು ಅಂತ ನೋಡಿದ್ರೆ ಉತ್ತರ, ಹೈದರ್ ಅಲಿಯ ಸಾಧನೆಗಳು ನೋಡುವುದಾದ್ರೆ ಅಂತ ಬರ್ದು ಇಲ್ಲಿ ಪಾಯಿಂಟ್ ನಿಮಗೆ ತಿಳಿಸ್ತಾ ಇದ್ದೀನಿ. ಹೈದರ್ ಅಲಿಗೆ ಓದು ಬರಹ ಬರುತ್ತಿರಲಿಲ್ಲವಾದರೂ ಕನ್ನಡ ಸೇರಿದಂತೆ ಹಲವು ಭಾಷೆಗಳನ್ನು ಚೆನ್ನಾಗಿ ಬಲ್ಲವರಾಗಿದ್ದರು ಅಂತ ನೋಡ್ಬೋದು. ನಂತರ ಹೈದರ್ ಅಲಿ ಆಂಗ್ಲೋ ಮೈಸೂರು ಯುದ್ಧದಲ್ಲಿ ಭಾಗವಹಿಸಿದ ದೊರೆ. ಮೈಸೂರು ರಾಜ್ಯದ ವಿಸ್ತಾರವನ್ನು ಇಮ್ಮಡಿಗೊಳಿಸಿದರು ಅಂತ ನೋಡ್ಬೋದು. ಅನಂತರ ಬೆಂಗಳೂರಿನ ಸುಂದರ ಉದ್ಯಾನವನ ಲಾಲ್ ಬಾಗ್ ಹೈದರ್ ಅಲಿಯಿಂದಲೇ ಆರಂಭವಾಗಿ ಆರಂಭವಾದದ್ದು ಅಂತ ನೋಡ್ಬೋದು. ಇವು ಸಾಧನೆಗಳು, ಹೈದರ್ ಅಲಿಯ ಸಾಧನೆಗಳು ಇವು. ಓಕೆ, ಎರಡನೇ ನೋಡಿ, ಮೂರನೆಯ ಮೈಸೂರು ಯುದ್ಧದ ಪರಿಣಾಮವೇನು? ಏನ್ ಪರಿಣಾಮ ಉಂಟಾಯಿತು ಅಂದ್ರೆ ಏನ ಉತ್ತರ, ಮೂರನೇ ಮೈಸೂರು ಯುದ್ಧದ ಪರಿಣಾಮಗಳು ಒಂದೊಂದಾಗಿ ನೋಡಿದರೆ, ಬ್ರಿಟಿಷರು ಆಕ್ರಮಣ ಮಾಡುತ್ತಾ ರಾಜಧಾನಿಯಾದ ಶ್ರೀರಂಗಪಟ್ಟಣವನ್ನು ಮುತ್ತಿಗೆ ಹಾಕಿದ್ರು ಅಂತಕ್ಕಂಥದ್ದು. ಟಿಪ್ಪು ಬ್ರಿಟಿಷರೊಡನೆ ಶಾಂತಿ ಒಪ್ಪಂದ ಮಾಡಿಕೊಂಡನು. ಅದರಲ್ಲಿ ಆಗ ಟಿಪ್ಪು ಅರ್ಧ ರಾಜ್ಯವನ್ನು ಬ್ರಿಟಿಷರಿಗೆ ಒಪ್ಪಿಸಿದರು ಅಂತ ನೋಡ್ಬೋದು. ಅಪಾರ ಪರಿಹಾರ ಧನವನ್ನು ಬ್ರಿಟಿಷರಿಗೆ ನೀಡಬೇಕಾಯಿತು. ಆನಂತರ ತನ್ನಿಬ್ಬರೂ ಮಕ್ಕಳನ್ನು ಕೂಡ ಬ್ರಿಟಿಷರಿಗೆ ಒತ್ತೆಯಾಳಾಗಿ ಕೊಡಬೇಕಾಯಿತು ಅಂತ ನೋಡ್ಬೋದು. ಅನಂತರ ಯುದ್ಧದ ಪರಿಣಾಮವಾಗಿ ಟಿಪ್ಪು ಅವಮಾನಗೊಂಡ್ರು ಅಂತಕ್ಕಂಥದ್ದು. ಇದು ನಾಲ್ಕನೇ ಮೈಸೂರು ಯುದ್ಧಕ್ಕೆ ನಾಂದಿಯಾಯಿತು ಅಂತಕ್ಕಂಥದ್ದು. ಈ ಎಲ್ಲ ಪಾಯಿಂಟ್ಗಳು ನೋಡ್ತಾ ಹೋಗ್ಬೋದು ಮಕ್ಕಳೇ. ಮುಂದೆ ನೋಡ್ತಾ ಹೋಗೋಣ. ಮೂರನೇ ನೋಡಿ, ಟಿಪ್ಪು ಸುಲ್ತಾನನ ಸಾಧನೆಗಳು ಯಾವುವು ಅಂತ ಕೇಳಿದರೆ, ಓಕೆನಾ? ಉತ್ತರ, ಟಿಪ್ಪು ಸುಲ್ತಾನನ ಸಾಧನೆಗಳು ಅಂತ ಬರ್ದು ಇಲ್ಲಿ ನಿಮಗೆ ಪಾಯಿಂಟ್ ವೈಸ್ ತಿಳಿಸ್ತಾ ಹೋಗ್ತೇನೆ ನೋಡಿ. ಟಿಪ್ಪು ರಾಜ್ಯದ ಸಮೃದ್ಧಿಗಾಗಿ ಬಹಳವಾಗಿ ಶ್ರಮಿಸಿದರು. ರೇಷ್ಮೆ ವ್ಯವಸಾಯವನ್ನು ರಾಜ್ಯದಲ್ಲಿ ವ್ಯಾಪಕವಾಗಿ ಜನಪ್ರಿಯಗೊಳಿಸಿದ್ದು ಅವರ ಮುಖ್ಯ ಸಾಧನೆಯಾಗಿದೆ. ಟಿಪ್ಪು ಕೆಲವು ಹಿಂದೂ ದೇವಾಲಯಗಳಿಗೆ ದಾನದತ್ತಿಯನ್ನು, ಶೃಂಗೇರಿ ಮಠಕ್ಕೆ ದೇಣಿಗೆಯನ್ನೂ ನೀಡಿದರು. ಟಿಪ್ಪು ಭೂ ಹಿಡುವಳಿಯಲ್ಲಿ ಸುಧಾರಣೆ ಮಾಡಿ ರೈತರಿಗೆ ಸುಲಭ ಸುಲಭ ಕಂತಿನ ಸಾಲ ಒದಗಿಸುವುದನ್ನು ಒಳಗೊಂಡಂತೆ ಅನೇಕ ಸೌಲಭ್ಯಗಳನ್ನು ಒದಗಿಸಿದರು. ಶ್ರೀರಂಗಪಟ್ಟಣದಲ್ಲಿರುವ ಹೈದರಾಲಿಯ ಸಮಾಧಿ ಮತ್ತು ಜುಮ್ಮಾ ಮಸೀದಿ ಟಿಪ್ಪುವಿನ ಭವ್ಯ ನಿರ್ಮಾಣಗಳು.
ಶ್ರೀರಂಗಪಟ್ಟಣ ಮತ್ತು ಬೆಂಗಳೂರಿನಲ್ಲಿ ಟಂಕಶಾಲೆಗಳನ್ನು ನಿರ್ಮಿಸಿದರು. ಟಿಪ್ಪು ರಾಕೆಟ್ ಬಳಸುವ ತಂತ್ರಜ್ಞಾನವನ್ನು ಕರಗತ ಮಾಡಿಕೊಂಡದ್ದು ಒಂದು ವಿಶೇಷ ಅಂತಕ್ಕಂಥದ್ದು ನೋಡ್ಬೋದು. ಎಲ್ಲ ಪಾಯಿಂಟ್ಗಳು ಬರಿತೇವೆ ಹೋಗುವ ಮಕ್ಕಳೇ. ಮುಂದಿನ ನೋಡ್ತೋಣ. ನಾಲ್ಕನೇ ನೋಡಿ, ನಾಲ್ವಡಿ ಕೃಷ್ಣರಾಜ ಒಡೆಯರ ಪ್ರಮುಖ ಸಾಧನೆಗಳನ್ನು ಪಟ್ಟಿ ಮಾಡಿ ಅಂತ ಕೇಳಿದರೆ, ಹೌದಾ? ಉತ್ತರ ನೋಡಿದರೆ ಇಲ್ಲಿ ನೋಡಿ, ನಾಲ್ವಡಿ ಕೃಷ್ಣರಾಜ ಒಡೆಯರ ಪ್ರಮುಖ ಸಾಧನೆಗಳಂತಕ್ಕಂಥ ಪ್ರಶ್ನೆ ಯಾವ ರೀತಿ ಉತ್ತರ ಅಲ್ಲಿ ಮೊದಲನೇ ಆ ರೀತಿಯಾಗಬಾರ್ದು. ಇಲ್ಲಿ ಪಾಯಿಂಟ್ ವೈಸ್ ತಿಳಿಸ್ತಾ ಹೋಗ್ಬೇಕಾಗತ್ತೆ. ಜೆ ಎಸ್ ಟಾಟಾ ಅವರ ಅವರು ಬೆಂಗಳೂರಿನಲ್ಲಿ ವಿಜ್ಞಾನ ಸಂಸ್ಥೆಯನ್ನು ಸ್ಥಾಪಿಸಲು ಮುನ್ನೂರ ಎಪ್ಪತ್ತೊಂದು ಎಕರೆ ಭೂಮಿ ಹಾಗೂ ಐದು ಲಕ್ಷಕ್ಕೂ ಅಧಿಕ ಮೊತ್ತದ ಧನ ಸಹಾಯ ನೀಡಿದರು ಅಂತ ನೋಡ್ಬೋದು. ಅದಾದ ನಂತರ ಸಾಮಾನ್ಯ ಶಕ ಹತ್ತೊಂಬತ್ತು ನೂರ ಏಳರಲ್ಲಿ ನ್ಯಾಯ ವಿಧಾನಸಭೆಯನ್ನು ಸ್ಥಾಪಿಸಿ ಜನಪ್ರತಿನಿಧಿಗಳ ಮೂಲಕ ಜನರ ಸಮಸ್ಯೆಗಳನ್ನು ಚರ್ಚಿಸಲು ಅವಕಾಶ ಕಲ್ಪಿಸಿದರು ಅಂತ ನೋಡ್ಬೋದು. ಅದಾದ ನಂತರ ಇಂದಿನ ಮೈಸೂರು ಅರಮನೆಯನ್ನು ಸಾಮಾನ್ಯ ಶಕ ಹತ್ತೊಂಬತ್ತು ನೂರ ಹತ್ತರಲ್ಲಿ ಪೂರ್ಣಗೊಳಿಸಿದರು. ಓಕೆ, ಆ ನಂತರ ಕೃಷ್ಣರಾಜಸಾಗರ ಅಂದ್ರೆ ಕೆ ಆರ್ ಎಸ್ ಅಂತಕ್ಕಂಥದ್ದು, ಕೆ ಆರ್ ಎಸ್ ಅಣೆಕಟ್ಟು ಅಂತೀವಿ ನಾವು. ಕೃಷ್ಣರಾಜಸಾಗರ ಅಣೆಕಟ್ಟನ್ನು ನಿರ್ಮಾಣ ಮಾಡಿಸುವ ಮೂಲಕ ಸಂಸ್ಥಾನದಲ್ಲಿ ಕೃಷಿ ಅಭಿವೃದ್ಧಿಪಡಿಸಿದರು ಅಂತ ನೋಡ್ಬೋದು. ಸಾಮಾನ್ಯ ಶಕ ಹತ್ತೊಂಬತ್ತು ನೂರ ಹನ್ನೊಂದರಲ್ಲಿ ಮೈಸೂರು ಸಂಸತ್ ಅಭ್ಯುದಯ ಪರಿಷತ್ತು ಪ್ರಾರಂಭಿಸಿದ್ರು ಅಂತಕ್ಕಂಥದ್ದು. ಹಿಂದುಳಿದ ವರ್ಗಗಳಿಗೆ ಸರ್ಕಾರಿ ಸೇವೆಯಲ್ಲಿ ವಿಶೇಷ ಪ್ರಾತಿನಿಧ್ಯ ನೀಡುವ ಆಜ್ಞೆ ಹೊರಡಿಸಿದರು ಅಂತಕ್ಕಂಥದ್ದು. ಅದಾನಂತರ ಮೊದಲ ಬಾರಿಗೆ ಸ್ತ್ರೀಯರಿಗೂ ಮತಾಧಿಕಾರ ನೀಡಲು ಅನುವು ಮಾಡಿದರು ಅಂತ ನೋಡ್ಬೋದು. ಓಕೆನಾ ಮಕ್ಕಳೇ? ಐದನೇ ಪ್ರಶ್ನೆ ನೋಡಿ, ಸರ್ ಎಂ ವಿಶ್ವೇಶ್ವರಯ್ಯರವರ ಸಾಧನೆಗಳು ಯಾವುವು? ಅವರ ಸಾಧನೆಗಳು ನೋಡಿದರೆ ಉತ್ತರ, ಸರ್ ಎಂ ವಿಶ್ವೇಶ್ವರಯ್ಯರವರ ನವರ ಸಾಧನೆಗಳು ಅಂತಕೊಂಡ್ ಬರ್ದು ಇಲ್ಲಿ ಅವರ ಒಂದು ಪಾಯಿಂಟ್ ವೈಸ್ ನಿಮಗೆ ತಿಳಿಸ್ತಾ ಹೋಗ್ತೇನೆ. ಕಬ್ಬಿಣ, ಉಕ್ಕು, ಗಂಧದ ಎಣ್ಣೆ, ಸಾಬೂನು, ಚರ್ಮ ಹದ ಮಾಡುವ ಕಾರ್ಖಾನೆ ಹಾಗೂ ಲೋಹದ ಕೈಗಾರಿಕೆಗಳನ್ನು ಆರಂಭಿಸಲಾಯಿತು ಅಂತ ನೋಡ್ಬೋದು. ಆ ನಂತರ ಅವರು ಕಡ್ಡಾಯ ಪ್ರಾಥಮಿಕ ಶಿಕ್ಷಣವನ್ನು ಜಾರಿಗೊಳಿಸಿದರು. ಅದಾದ ನಂತರ ಸಾಮಾನ್ಯ ಶಕ ಹತ್ತೊಂಬತ್ತು ನೂರ ಹದಿನಾರರಲ್ಲಿ ಸ್ಥಾಪಿಸಿದ ಮೈಸೂರು ವಿಶ್ವವಿದ್ಯಾಲಯ ಶೈಕ್ಷಣಿಕ ಕ್ಷೇತ್ರದಲ್ಲಿ ಇವರ ಅತ್ಯಂತ ಮಹತ್ತರ ಸಾಧನೆಯಾಗಿದೆ ಅಂತಕ್ಕಂದು ನೋಡ್ಬೋದು. ಓಕೆ, ಆ ನಂತರ ಮೈಸೂರು ಬ್ಯಾಂಕ್ ಅನ್ನು ಸ್ಥಾಪಿಸಲಾಯಿತು. ಯಾರು? ವಿಶ್ವೇಶ್ವರಯ್ಯ ಸ್ಥಾಪನೆ ಮಾಡಿದ್ರು. ಬೆಂಗಳೂರಿನ ಹೆಬ್ಬಾಳದಲ್ಲಿ ಕೃಷಿ ಶಾಲೆಯೊಂದನ್ನು ಸ್ಥಾಪಿಸಿದರು. ಕೃಷ್ಣರಾಜಸಾಗರ ಅಣೆಕಟ್ಟೆಯ ನಿರ್ಮಾಣ ಕಾರ್ಯ ಅವರ ಕಾಲದಲ್ಲಿ ಪೂರ್ಣಗೊಂಡಿತು ಅಂತಕ್ಕಂಥದ್ದು. ಆ ನಂತರ ಮೈಸೂರು ಅರಸೀಕೆರೆ ಮತ್ತು ಬಂಗಾರಪೇಟೆ ಕೋಲಾರ ರೈಲ್ವೆ ಮಾರ್ಗಗಳನ್ನು ಹಾಕಲಾಯಿತು, ಇವರ ಕಾಲದಲ್ಲಿ ಹಾಕಲಾಯಿತು ಅಂತ ನೋಡ್ಬೋದು. ಓಕೆನಾ?
ಈಗ ಇಲ್ಲಿ ಮೂರನೇ ರೋಮನ್ ಅಂಕೆ ಆಯ್ತು. ಅದಾದ ನಂತರ ನಾಲ್ಕನೇ ರೋಮನ್ ಅಂಕೆಯಲ್ಲಿ ಏನ್ ಕೊಟ್ಟಿದ್ದಾರೆ ನೋಡಿ ಇಲ್ಲಿ. ನಾಲ್ಕನೇ ರೋಮನ್ ಅಂಕೆ, ಈ ಕೆಳಗಿನ ಎ ಪಟ್ಟಿಗೆ ಸಂಬಂಧಿಸಿದ ಬಿ ಪಟ್ಟಿನಲ್ಲಿನ ವಿಷಯಗಳನ್ನು ಹೊಂದಿಸಿ ಬರೆಯಿರಿ. ಎ ಪಟ್ಟಿ ಕೊಡಿದ್ರೆ ಬಿ ಪಟ್ಟಿ ಕೊಡಿದ್ರೆ ಇದಕ್ಕೆ ಹೊಂದಿಸಿ ಬರಿಬೇಕಂತೆ. ಓಕೆನಾ? ಇಲ್ಲಿ ನೋಡಕ್ಕ, ಅದೇ ರೀತಿ ನಾಲ್ಕನೇ ರೋಮನ್ ಅಂಕೆ ಹಾಕಿ ಇಲ್ಲಿ ಈ ಕೆಳಗಿನ ಎ ಪಟ್ಟಿಗೆ ಸಂಬಂಧಿಸಿದ ಬಿ ಪಟ್ಟಿನಲ್ಲಿ ಪಟ್ಟಿಯಲ್ಲಿನ ವಿಷಯಗಳನ್ನು ಹೊಂದಿಸಿ ಬರೆಯಿರಿ ಅಂತ ಬರ್ದು ಇಲ್ಲಿ ಎ ಪಟ್ಟಿ ಬಿ ಪಟ್ಟಿ ಇಲ್ಲಿ ಬರ್ತಾ ಹೋಗಿದ್ದೀನಿ. ಮೊದಲು ಏನ್ ಕೊಟ್ಟಿದ್ದಾರೆ ಅಂದ್ರೆ ಚಿಕ್ಕ ದೇವರಾಜ ಒಡೆಯರು, ಚಿಕ್ಕ ದೇವರಾಜ ಒಡೆಯರು ಅಂತ ಕರೆದ್ರೆ ಇದಕ್ಕೆ ಸಹ ಏನ್ ನೋಡಿದಲ್ಲಿ ನವಕೋಟಿ ನಾರಾಯಣ ಅಂತ ಕರೀತಾರೆ. ಈ ರೀತಿಯಾಗಿ ಯಾರೋ ಮಾರ್ಕ್ ಅನ್ನ ಹಾಕಿ ಅಥವಾ ಇಲ್ಲಿ ಒಂದು ಅಂತಕ್ಕಂಥದ್ದು ಬರೀರಿ ಮಕ್ಕಳೇ. ಆ ಅಂದ್ರೆ ಟಿಪ್ಪು ಸುಲ್ತಾನ್. ಟಿಪ್ಪು ಸುಲ್ತಾನ್ ಏನಂತ ಇವ್ರನ್ನ ಅಂದ್ರೆ ಏನ ಮೈಸೂರು ಹುಲಿ ಅಂತ ಕರಿತಾ ಇದ್ರು. ಈ ರೀತಿ ಯಾರೋ ಮಾರ್ಕ್ ಆದ್ರೂ ಹಾಕಿ ಇಲ್ಲಿ ಎರಡು ಅಂತಕ್ಕಂಥದ್ರು ಬರಿತಾ ಹೋಗಿ. ನಾಲ್ವಡಿ ಕೃಷ್ಣರಾಜ ಒಡೆಯರು, ನಾಲ್ವಡಿ ಕೃಷ್ಣರಾಜ ಒಡೆಯರು ರಾಜ ಋಷಿ ಅಂತಕ್ಕಂಥದ್ದು ಇದ್ರು. ಇಲ್ಲಿ ನೋಡಿ, ಇಲ್ಲಿ ಇಲ್ಲಿ ಓಕೆನಾ, ಇದು ಮೂರಾದ್ರೂ ಹಾಕಿ. ಅನಂತರ sir M Visvesvaraya, sir M Visvesvaraya ಇವರು ಭಾರತ ರತ್ನ ಪಡೆದಿದ್ರು ಇವರು. ಓಕೆ, ಇಲ್ಲಿ ನಾಲ್ಕು ಈ ರೀತಿಯ ಯಾರೋ ಮಾರ್ಕ್ ಹಾಕಿ ಬ್ರಾಕೆಟ್ ಆದ್ರೆ ಹಾಕಿ ಈ ರೀತಿ ನಾಲ್ಕು ಅಂತಕ್ಕಂಥದ್ದು. ಅನಂತರ ಜಯ ಚಾಮರಾಜ ಒಡೆಯರು, ಜಯ ಚಾಮರಾಜ ಒಡೆಯರು ಯಾರಂದ್ರೆಗಿನ ಮೊದಲ ರಾಜ್ಯಪಾಲ ಆದ್ರು ಇವರು. ಹೌದಾ? ಇಲ್ಲಿ ಐದಾದ್ರೂ ಹಾಕಿ. ಓಕೆನಾ ಮಕ್ಕಳೇ? ಹಾಗಾದ್ರೆ ಈ ಒಂದು ವಿವರಣೆ ಅಂತಕ್ಕಂಥದ್ದು ಇಷ್ಟ ಆಯ್ತಾ? ಇಷ್ಟವಾದ್ರೆ ಒಂದು ಲೈಕ್ ನೀಡಿ, ಒಂದು ಲೈಕ್ ಅನೇಕ ವಿಡಿಯೋ ತಲುಪುವ ಪ್ರೋತ್ಸಾಹ ತುಂಬಾ ಸಿಗುತ್ತೆ. ಇನ್ನೊಬ್ಬರು ಶೇರ್ ಮಾಡಿ, ಇನ್ನೊಬ್ರು ಚಾನಲ್ ಸಾಧ್ಯ. ಇಂಥ ಅನೇಕ ವಿಡಿಯೋ ಚಾನಲ್ ಸಬ್ಸ್ಕ್ರೈಬ್ ಆಗಿ ಮತ್ತೊಂದು ಹೊಸ ವಿಷಯದೊಂದಿಗೆ ಮತ್ತೊಂದು ಹೊಸ ವಿಡಿಯೋ ಭೇಟಿ ಆಗ್ತೇನೆ. ಹಾಗೇನೆ ನೀವು ಯಾವ ಒಂದು ಅಧ್ಯಯನದ ಅಭ್ಯಾಸ ವಿಡಿಯೋ ಬೇಕಂತ ಕಾನ್ಸ್ಟ್ಲಿ ಕಾಮೆಂಟ್ ಮಾಡಿ. ಆ ಒಂದು ಅಧ್ಯಯನದ ಅಭ್ಯಾಸ ವಿಡಿಯೋ ತೆಗಿಲಿಕ್ಕೆ ನಾನು ಪ್ರಯತ್ನ ಪಡ್ತೇನೆ. ಮತ್ತೊಂದು ಹೊಸ ವಿಷಯದೊಂದಿಗೆ ಮತ್ತೊಂದು ಹೊಸ ವಿಡಿಯೋ ಭೇಟಿ ಆಗ್ತೇನೆ. Thank you, thank for watching, bye.